ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿ ಹುಡುಗಿಯ. ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ, ನಂಬಲೇಳು ಯಾರನ ಕುಡುದ ಸಾಯತನನ, ನಂಬಲೇಳು ಯಾರನ ಕುಡುದ ಸಾಯತನನ. ನೀನು ಇಲ್ಲ ಗೆಳೆಯ ಇಲ್ಲ, ಒಂಟಿಯಾಗಿ ಉಳದನ ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡದನೋ ನಾ ನಂಬಿದ ಗೆಳೆಯನ, ಯಾರನ ಕುಡುದ ಸಾಯತನನ, ನಂಬಲೇಳ ಯಾರನ ಕುಡುದ ಸಾಯತನನ. ನೀನು ಇಲ್ಲ ಗೆಳೆಯ ಇಲ್ಲ, ಒಂಟಿಯಾಗಿ ಉಳಿದನ ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ. ದೋಸ್ತನ ಯಾಕ ಗೆಳತಿ ಪ್ರೀತಿ ಮಾಡಿದಿ, ಜೀವದ ಗೆಳೆಯರ ನಡುವ ಬೆಂಕಿ ಕೆಂಡ ಸುರುವಿದು. ಪ್ರೀತಿಯ ಮಾಡುವ ನಾಟಕ ಮಾಡಿ ಕುಡುಕನ ಮಾಡಿದಿ, ಹೈ ಫೈ ತಿರುಗುವ ಹೈಲೈಟ್ ಹುಡುಗನ ಹಳ್ಳ ಕೆಡವಿ. ನಮ್ಮೂರಿನಲ್ಲಿ ಬೆಳೆದ ಆ ನವಿಲು ನೀ, ನನ್ನ ಮನಸ್ಸು ಗೆದ್ದ ಕಿಣಿ, ನನ್ನ ಗಡಸ ಕಡಲಾಯಿ, ನನ್ನ ಗಡಸ ಕಡಲಾಯಿ ಹೆಣ್ಣು ಚಿನ್ನು ನೀ. ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಒಡಲದೋ ನಂಬಿದ ಗೆಳೆಯನ.
ಫೋನ ಹತ್ತಿರ ಮಾತಾಡಲಿಲ್ಲೋ ಗೆಳೆಯ ನನ್ನ ರಾಣಿ, ಮೊಬೈಲ್ ಮರೆತ ಮನೆಯಾಗ ಬಿಟ್ಟ ಹೊರಗಂದೆ.
ಕೊಟ್ಟ ಯಾಕ ನನಗ ಮೈಯ ಕಡಲಿರಲಿ.
ಮರಿಬೇಕಂದರು ನೆನಪ ಬರತಿರಿ, 108 ಮಂದಿನ ಕೇಳಿ ಪ್ರೀತಿ ಮಾಡಿ, ಮಾಡಬಾರದ ಪ್ರೀತಿ ಮಾಡಿ ಹುಚ್ಚ ಆಗಿ.
ಮರೆಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ನಮ್ಮ ಪ್ರೀತಿ ಒಡೆದನೋ ನಾ ನಂಬಿದ ಗೆಳೆಯನ. ಕಪ್ಪದ ಮರತಿ ಹಾದಿನ ಮ್ಯಾಗಿನ ಚಾವಿಯ ಮಗಿಲಾಗ.
ಪ್ರೀತಿ ಉಳಿಲಿಂದ ಬೆಡತನ ಕಡಿತನಕ ನಾಗ ನೂರ ಹುಡುಗನ ಪ್ರೀತಿ ಕೊಲ್ಲಬೇಡ ಬರಕ.
ಮರಿಲೆಂಗಣ ನಮ್ಮೂರ ಹುಡುಗಿ ನಿನ್ನ ನನಗ ಹೋಗತಿ, ಬಿಡಲಾರ ಒಂದು ದಿನ ನನ್ನ ಜೋಡಿ ಮಾತಾಡಾಗ ಫೋನ ಕಸ್ಕೊಂಡೇ.
ಮರಿಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ನಮ್ಮ ಪ್ರೀತಿ ಒಡೆದನೋ ನಾ ನಂಬಿದ ಗೆಳೆಯನ. ತೊಡದ ಸಾಯತನ
ನಮ್ಮಲೇಳು ಯಾರನ ಕುಡದ ಸಾಯತನ.
ನೀನು ಇಲ್ಲ ಗೆಳೆಯ ಇಲ್ಲ ಒಂಟಿಯಾಗಿ ಉಳದ. ಮರಿಲೆಂಗೋ
ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ನಮ್ಮ ಪ್ರೀತಿ
ಒಡೆದನೋ ನಾ ನಂಬಿದ ಗೆಳೆಯನ.
ನಮ್ಮನೇಳು ಯಾರನ ಕುಡದ ಸಾಯತನ,
ನಮ್ಮನೇಳು ಯಾರನ ಕುಡ್ದ ಸಾಯತನ.
ನೀನು ಇಲ್ಲ, ಗೆಳೆಯ ಇಲ್ಲ, ಒಂಟಿಯಾಗಿ ಉಳರ. Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ತಂಡ ಸದಾ ಚಿರಋಣಿ ಅಂತ ಹೇಳ್ತಾ ಸೌಂಡ್. ಮರಿತಾರೋ ಹೆಂಗರ ಮರಿತಾರೋ, ಮರಿತಾರೋ ಮರಿತಾರೋ ಹೆಂಗರ ಮರತ ಇರ್ತಾರೋ, ಹುಡುಗನ ಅಳಗಲ ಹಚ್ಚಿ ಜೀವನ ನನ್ನ ಮರಿತಾರೋ. ಕರದಲ್ಲ ಕರದಲ್ಲ ಬೆಟ್ಟಿಯಾಗ ಕರದಲ್ಲ, ಇನ್ಸ್ಟಾಗ್ರಾಮದಾಗ ಮಾಡಿದ ಪ್ರೀತಿ ಕಡಿಗೂ ದಂಡಿಗೆ ಹತ್ತಲಿಲ್ಲ. ಪ್ರೀತಿಯೊಳಗ ನೀ ನಡೆಸಿದಿ ಸಂತಿ, ಎಷ್ಟರ ಹೇಳಲ ಹುಡುಗಿ ನಿನ್ನ ಕೆಲ್ತಿ. ಡಾಕ್ಟರ್ ಉಂಡ ಕಟ್ಟಸಕ ನನಗ ರೊಕ್ಕ ಕೊಟ್ಟಿದ್ದಿ, ಮನಿಯಾಗ ಬೈತಾರಂತ ನನಗ ಹತ್ತತ್ತ ಹೇಳಿದ್ದಿ. ಡಾಕ್ಟರ್ ಉಡ್ಡ ಕಟ್ಟಸಕ ನನಗ ರೊಕ್ಕ ಕೊಟ್ಟಿದ್ದಿ, ಮನಿಯಾಗ ಬೈತಾರಂತ ನನಗ ಹತ್ತತ್ತ ಹೇಳಿದ್ದಿ. ಜೀವನ ಅಂದರ ತಿಳದೆಯೇನ 2 ತಾಸ ಸಿನಿಮಾ, ನಿನ್ನ ಪ್ರೀತಿ ಮಾಡಿದ ಐತ ನನ್ನದ ಕರ್ಮ, ನನ್ನದೆಂತ ಕರ್ಮ ತಿಳಿಸಿದಿ ಪ್ರೀತಿ ಒಳಗ ಮರ್ಮ. ಸೋನಿ ಸೋನಿ ಮಾಡಿದಿ ದೇವರಾಣಿ, ಮೊನ್ನಿ ಮೊನ್ನಿ ಗೆಳತಿಯಾದಿನಿ ಕಾನಿ.
ಸರಿ ಇಲ್ಲೋ ದೋಸ್ತ ಒಟ್ಟ ಈಗಿನ ಹುಡುಗ್ಯಾರ ಗುಣ, ಮೊದಲ ಮೊದಲಿಗೆ ಅಂತಾರ ಎಲ್ಲಕ್ಕಿಂತ ಹೆಚ್ಚ ನೀನ. ಬ್ಯಾಡಾದ ಮ್ಯಾಲ ಬ್ಲಾಕ್ ಲಿಸ್ಟ್ ಅನ್ನೋದ ಇವರುಟ್ಟ ನಿಯಮ. ಜಮಖಂಡಿ ಹುಡುಗ ಮನನೊಂದ ಮಾಡ ಕತ್ಯಾನ ಗಾಯನ, ಮಾಡ್ಯಾನ ಗಾಯನ, ಹುಡುಗಿ ತಿಳ್ಕೊರ ನೀ ಇನ್ನ.
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ, ಎಷ್ಟ ದಿನ ಬಾಳೆ ಮಾಡತಿ ನೋಡತನ ನಾನ. 300-400 ಕಿಲೋಮೀಟರ್ ಇದ್ದರು ಮರೆಯಕ್ಕಾಗುದಿಲ್ಲ, ಎರಡು ಮೂರ ಹೆಜ್ಜಗ ನಿನ್ನ ಮನೆ ಐತಿ ಬಿಡಲಕ್ಕಾಗುದಿಲ್ಲ. ನಾ ಯಾರ ಮ್ಯಾಲ ಸಿಟ್ಟ ಇಟ್ಟಕೊಂಡ ಪ್ರೀತಿಯ ಮಾಡಿಲ್ಲ, ಬ್ಯಾಡ ಬ್ಯಾಡಂತ ಎಷ್ಟ ಬಡಕೊಂಡ್ರು ಮನಸ ಕೆಳಲಿಲ್ಲ. ಸಾವಿರ ಹುಡುಗ್ಯಾರ ನಿಂತರು ನನದು ನಿನ್ನ ನೋಡಲಿಲ್ಲ, ಸಾವಿರ ಹುಡುಗ್ಯಾರು ಬಂದರು ಗೆಳತಿ ನೀನ ನನಗ ಮೊದಲ, ನೀನ ನನಗ ಮೊದಲ, ಹೃದಯ ಆಗ್ಯಾವ ಅದಲ ಬದಲ.
ಹಗರಂತ ತಿಳದಿ ಏನ ಮುರ್ನಳ ಹುಡುಗ, ಬರಲನ ಹೇಳ ಹಿಡದ ಕೈಯಾಗ ಕಡಗ.
ಐತಿ ಹೇಳ ಪ್ರಿಯ ನಿನಗ, ಹರೇತಿ ಅಂತ ಹಾರ್ಯಾಡ ಬ್ಯಾಡ ಹುಡುಗಿ ನೀ ನನಗ. ಏ ಒಬ್ಬರ ಜೋಡಿ ನೀ ಅತ್ತಾಗಿ ಕಿರುದ ಕಲಿಯ ಮೊದಲ, ಬಾಯೈತಿ ಅಂತ ಮಾಡಿದ ಮಾತ ಮಾಡಬ್ಯಾಡ ನೀ ಬದಲ. ಸೌದತ್ತಿಗೋಗಿ ಹಾಕಾಕ ಹತ್ತಿ ನಡಿಯ ನೀ ಜೋರ, ಮುತ್ತ ಕಟ್ಟಿಸಿಕೊಂಡ ಭರತನ ಗೆಳತಿ ರೆಡಿ ಮಾಡಿಕೋ ಬ್ಯಾಗ, ರೆಡಿ ಮಾಡಿಕೋ ಬ್ಯಾಗ, ಇಲ್ಲಂದ್ರ ಬಿಡು ಚಿಲ್ಲರ ರೋಗ.
ತಿನತಿ ಏನ ಪ್ರಿಯ ಹೊಟ್ಟಿಗೆ ಹುಲ್ಲ,
ಕಂಡ ಕಂಡವ್ರಿಗೆ ಗೆಳತಿ ಕಿಸಿ ಎತ್ತಿ ಹಲ್ಲ.
ಸೊಳ್ಳ ಕೈ ಹಾಡ ಬರದಿಲ್ಲ, ಮಾತಿಗೊಮ್ಮೆ ನಿನ್ನ ಬೈಯಾಕಂತೂ ನನಗ ಮನಸ್ಸಿಲ್ಲ. ಹುಲಿಗಿನಾಳ ಸಂಗು ಸಾಹಿತ್ಯ ಬರದನ ಮಾಡಿಕೊಂಡ ಫೀಲಿಂಗ, ನಾ ಬೆಳಿಯಾಕ ಅಣ್ಣನ ಸಪೋರ್ಟ ಬಾಳೈತೆ ನಂಗ. ಮನಸ್ಸಿಗೆ ಹತ್ತುವಂಗ ಮನಸಾರೆ ಹಾಡಿ ಬಿಟ್ಟಾನ ಈ ಸಾಂಗ, ಫೀಲಿಂಗ ಸಾಂಗಿಗೆ ಕುಡುಗುಂಟಿ ಹುಲಿ ನೀ ಯಾವತ್ತು ಕಿಂಗ, ಯಾವತ್ತು ಕಿಂಗ, ಮೆರಿಬೇಕ ಟ್ರೆಂಡಿಂಗ್ ಸ್ಟಾರಿನಂಗ. ಜನಪದ ಲೋಕದಾಗ ಅಣ್ಣ ನೀ ಬಾಳ ಸ್ಟ್ರಾಂಗ, ನಿನ್ನ ಹಾಡ.
ಪಿಕೆ ಬಾಸ ಅಭಿಮಾನಿಯದನ ನಾನ. ಸರದೆಲ್ಲ ಸರದೆಲ್ಲ ನನ್ನ ಬಿಟ್ಟ ದೂರ ಸರದೆಲ್ಲ, ನಿನಗಾಗಿ ಬೇಕಾದ ಮಾಡಿರುವಟ್ಟ ಅರಿವ ಹಿಡಿಲಿಲ್ಲ.
ಕರದೆಲ್ಲ ಕರದೆಲ್ಲ ಬೆಟ್ಟಿಯಾಗಕ ಕರದೆಲ್ಲ, ಇನ್ಸ್ಟಾಗ್ರಾಮ್ನ್ಯಾಗ ಮಾಡಿದ ಪ್ರೀತಿ ಒಟ್ಟ
ಒಟ್ಟ ದಂಡಿಗೆ ಹತ್ತಲಿಲ್ಲ. ಮಾವನ ಮಗನ ಜೋಡಿ ಮುಗಿಸಿದಿ ಸಂತಿ, ಕುಡುಗುಂಟಿ ಹುಡುಗನ ಗೆಳತಿ ಮುಗಿಸಿದಿ ಸಂತಿ. Thank you, thank you so much. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಸುರೇಶ್ ಇಂಚಿಗೇರಿ ಮತ್ತು.